Jai Shriram versus Allahu Akbar, ರಾಮನ ಜಪ ಮಾಡಿದ್ದಕ್ಕೆ ಕಾರ್ನಲ್ಲಿದ್ದವರ ಮೇಲೆ ಅಟ್ಯಾಕ್. ಬೆಂಗಳೂರಲ್ಲಿ ಹೆಚ್ಚಾಯ್ತಾ ಪುಂಡರ ಅಟ್ಟಹಾಸ. ಇದು ಜೈ ಶ್ರೀರಾಮ್ ಗಲಾಟೆಯ ಸ್ಟೋರಿ. ಬೆಂಗಳೂರಲ್ಲಿ ಜೈ ಶ್ರೀರಾಮ್ ಅಂತ ಘೋಷಣೆ ಕೂಗಿದ್ದಕ್ಕೆ ಬಂದು ಹಲ್ಲೆ ಮಾಡಿದ್ರು ಅಂತ ಗಲಾಟೆ ಪ್ರಕರಣ ಇತ್ತಲ್ಲ, ಪೊಲೀಸರಿಂದ ನಾಲ್ವರು ಆರೋಪಿಗಳ ವಿಚಾರಣೆ ನಡೀತಾ ಇದೆ. ಜೈ ಶ್ರೀರಾಮ್ ಅಂತ ಘೋಷಣೆ ಕೂಗೋದಕ್ಕೆ ಅವ್ರಿಗೆ ಒತ್ತಾಯ ಮಾಡಿದ್ರಂತೆ ಕಾರ್ನಲ್ಲಿದ್ದವರು. ನಾವು ಜೈ ಶ್ರೀರಾಮ್ ಅಂತ ಘೋಷಣೆ ಕೂಗಲ್ಲ ಅಂತ ಹೇಳಿದ್ವಿ, ಅವಾಗ ಮಾತಿಗೆ ಮಾತು ಬೆಳೆದು ಗಲಾಟೆ ಆಯ್ತು ಅಂತ ಹೇಳಿ ಆರೋಪಿಗಳು ಹೇಳ್ಕೊಂಡಿದ್ದಾರೆ. ಇನ್ನು ಮದ್ಯ ಸೇವನೆ ಮಾಡಿ ಗಲಾಟೆ ಮಾಡಿರೋದು ಕೂಡ ವಿಚಾರಣೆ ಸಂದರ್ಭದಲ್ಲಿ ಬೆಳಕಿಗೆ ಬಂದಿದೆ. ನಿನ್ನೆ ರಾಮನವಮಿ ಸಂದರ್ಭದಲ್ಲಿ ಬೆಂಗಳೂರಲ್ಲಿ ಆಗಿದ್ದಂತ ಘಟನೆ ಇದು. ಕಾರ್ನಲ್ಲಿ ಜೈ ಶ್ರೀರಾಮ್ ಅಂತ ಘೋಷಣೆಗಳನ್ನ ಕೂಗ್ತಾ ಬಾವುಟಗಳನ್ನ ಹಿಡ್ಕೊಂಡು ಹೋಗುವಾಗ ಮೂರ್ನಾಲ್ಕು ಜನ ಅನ್ಯ ಕೋಮಿನ ಯುವಕರು ಬಂದು ಕಾರ್ ಅಡ್ಡಗಟ್ಟಿ ಜೈ ಶ್ರೀರಾಮ್ ಅಂತ ಕೂಗಬಾರ್ದು, ಅಲ್ಲಾಹು ಅಕ್ಬರ್ ಅನ್ಬೇಕು ಅಂತ ಹೇಳಿ ಗಲಾಟೆ ಮಾಡಿದ್ರು.
ಏನು ಜೈ ಶ್ರೀರಾಮ್ ಹೇಳ್ಬೇಕಾ? ಜೈ ಶ್ರೀರಾಮ್ ಹೇಳ್ಬೇಕಾ?
ಅದ್ ಬಿಡೋದು.
ಕುಡಿಯೋದು
ಏಯ್ ಗುರು,
ಜೈ ಶ್ರೀರಾಮ್ ನೋ,
ಯಾಕೆ?
ಜೈ ಶ್ರೀರಾಮ್.
ಓನ್ಲಿ ಅಲ್ಲಾಹ್ ಅಕ್ಬರ್.
ಏನಕ್ಕೆ ಏನಕ್ಕೆ
ಏನಕ್ಕೆ ಹೇಳ್ಬೇಕಾ?
ನಡಿ ನಡಿ.
ಅದ್ ಹೇಳ್ಬೇಕಾ?
ಯಾವಾಗ ಹೇಳಿದ್ರಿ?
ನಮ್ಮಪ್ಪ ನಾವೇನೋ ಮಾಡ್ಕೋತೀರಿ.
ನಮ್ಮ ಹಬ್ಬ ನಾವೇನ ಮಾಡ್ಕೊಂತೀರಿ? ನಿಮ್ಮ ಹಬ್ಬಕ್ ಬರ್ತೀರಾ ನಾವು?
ಇಳಿ.
ನಿಮ್ಮ ಹಬ್ಬಕ್ ಬರ್ತೀರಾ ನಾವು?
ನಿಮ್ಮ ಮಾಡಿದ್ರಾ ಗುರು?
ನಿಮ್ಮ ಹಬ್ಬಕ್ ಬರ್ತೀರಾ?
ಏನು ಜೈ ಶ್ರೀರಾಮ್ ಹೇಳ್ಬೇಕಾ? ಜೈ.
ಇನ್ನು ಈ ಗಲಾಟೆ ಪ್ರಕರಣದಲ್ಲಿ ಹಲ್ಲೆಗೆ ಒಳಗಾದ ಯುವಕರನ್ನ ಭೇಟಿಯಾಗಿದ್ದಾರೆ ಶೋಭಾ ಕರಂದ್ಲಾಜೆ. ಎಲ್ಲ ಆರೋಪಿಗಳನ್ನು ಕೂಡ ಬಂಧಿಸುವಂತೆ ಶೋಭಾ ಕರಂದ್ಲಾಜೆ ಆಗ್ರಹವನ್ನ ಮಾಡಿದ್ದಾರೆ. ಇನ್ನು ಇವತ್ತು ಶೋಭಾ ಕರಂದ್ಲಾಜೆ ನೇತೃತ್ವದಲ್ಲಿ ಪ್ರತಿಭಟನೆಗೂ ಕೂಡ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ವಿದ್ಯಾರಣ್ಯಪುರ ಪೊಲೀಸ್ ಠಾಣೆ ಮುಂದೆ ಧರಣಿ ಕೂರೋದಕ್ಕೆ ಈಗ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಆರೋಪಿಗಳನ್ನ ಬಂಧಿಸಬೇಕು ಅಂತ ಹೇಳಿ ಒತ್ತಾಯಿಸಿ ಪ್ರೊಟೆಸ್ಟ್ ಅನ್ನ ಮಾಡ್ತಾರೆ. ಪ್ರತಿಭಟನೆ ಏನಾದರೂ ಅತಿರೇಕವಾದ್ರೆ ಎಲ್ಲರನ್ನೂ ಕೂಡ ಬಂಧಿಸಬೇಕಾಗತ್ತೆ. ಸ್ಟೇಷನ್ ಬಳಿಯಲ್ಲಿ 2 KSRP ತುಕಡಿ ನಿಯೋಜನೆಯಾಗಿದೆ. BMTC bus ವ್ಯವಸ್ಥೆಯನ್ನು ಕೂಡ ಪೊಲೀಸರು ಮಾಡ್ಕೊಂಡಿದ್ದಾರೆ. ಈ ಹಿಂದೆ ನಗರಪೇಟೆಯಲ್ಲೂ ಕೂಡ ಈ ರೀತಿ ಘಟನೆ ಆಗಿತ್ತು. ಅಂದ್ರೆ ಅಲ್ಲಿ ಅಂಗಡಿಲಿ ಭಜನೆಯನ್ನ ಹಾಕಿದ್ದಕ್ಕೆ ಅಲ್ಲಿ ಯುವಕರು ಹಲ್ಲೆಯನ್ನ ಮಾಡಿದ್ರು. ಆದ್ರೆ ಅಲ್ಲಿ ಹಿಂದೆ ಬೇರೆಯದೇ ದ್ವೇಷ ಇತ್ತು ಅಂತಲೂ ಹೇಳಲಾಗ್ತಾ ಇತ್ತು.
ತಕ್ಷಣ ಆ ಎಲ್ಲರನ್ನು ಕೂಡ ಅರೆಸ್ಟ್ ಮಾಡಬೇಕು. ಅಲ್ಲಿ 5-6 ಜನ ಹುಡುಗರು ಇದ್ರು ಅನ್ನುವಂಥದ್ದನ್ನ ರಾಹುಲ್ ಮತ್ತು ಪವನ್ ಹೇಳ್ತಾ ಇದ್ದಾರೆ.
ಸೊ ಇಲ್ಲಿ ಕಾರ್ನಲ್ಲಿ ಹೋಗ್ತಾ ಇದ್ದವರು ಜೈ ಶ್ರೀರಾಮ್ ಅಂತ ಘೋಷಣೆ ಕೂಗಿದ್ದಕ್ಕೆ ಯುವಕರು ಬಂದು ಹಲ್ಲೆ ಮಾಡಿದ್ದಾರೆ ಅಂತ ಆರೋಪ ಮಾಡಲಾಗಿದೆ. ವಿಚಾರಣೆ ಸಂದರ್ಭದಲ್ಲಿ ಆ ಹುಡುಗರು ಹೇಳ್ಕೊಂಡಿರೋದು, ನಮಗ್ ಜೈ ಶ್ರೀರಾಮ್ ಅಂತ ಕೂಗಿ ಅಂತ ಒತ್ತಾಯ ಮಾಡಿದ್ರು, ಅದಕ್ಕೆ ನಾವು ಆಗಲ್ಲ ಅಂತ ಹೇಳಿ ಅಲ್ಲಿ ಮಾತಿಗೆ ಮಾತು ಬೆಳೆದು ಈ ರೀತಿ ಎಲ್ಲ ಘಟನೆ ಆಗೋಯ್ತು ಅಂತ ವಿಚಾರಣೆ ಸಂದರ್ಭದಲ್ಲಿ ಹೇಳ್ಕೊಂಡಿದ್ದಾರಂತೆ.
ಆ ಕಾರಣಕ್ಕಾಗಿ ತಕ್ಷಣ ಅವರನ್ನು ಅರೆಸ್ಟ್ ಮಾಡಬೇಕು, ಕಾನೂನಿನಂತೆ ಕ್ರಮ ಕೈಗೊಳ್ಳಬೇಕು, ಅವರನ್ನ ಬಂಧನ ಮಾಡಬೇಕನ್ನುವಂಥ ಆಗ್ರಹವನ್ನು ನಾನು ಮಾಡ್ತಾ ಇದ್ದೀನಿ. ರಾಮನವಮಿಯ ದಿನ ಇಡೀ ದೇಶದಾದ್ಯಂತ ಇವತ್ತು ರಾಮನವಮಿ ಆಚರಣೆ ಮಾಡಲಾಗ್ತಾ ಇದೆ. ಹಾಗೇನೆ ನಮ್ಮ ಹುಡುಗರು ಬೇರೆ ಬೇರೆ ರೀತಿಯ ಆಚರಣೆಯನ್ನ ಮಾಡ್ತಾರೆ, ಪೂಜೆ ಮಾಡ್ತಾರೆ, ಮೆರವಣಿಗೆ ತೆಗಿತಾರೆ.
ಈ ಹುಡುಗರು ತಮ್ಮ ಉತ್ಸಾಹದಲ್ಲಿ ಇವತ್ತು ಭಗವಧ್ವಜ ಹಿಡ್ಕೊಂಡು ಹೋಗ್ತಾ ಇದ್ರು, ಸಹಜವಾಗಿ ಹಿಡ್ಕೊಂಡು ಹೋಗ್ತಾ ಇದ್ರು ಅವರು. ಅವರೇನು ಘೋಷಣೆ ಕೂಗ್ತಾ ಇರಲಿಲ್ಲ, ಕಾರಲ್ಲಿ ಹೋಗ್ತಾ ಇದ್ರು. ಅಂತ ಸಂದರ್ಭದಲ್ಲಿ ಕಾರನ್ನ ತಡೆದು ನಿಲ್ಲಿಸಿ ಅವರ ಮೇಲೆ ಹಲ್ಲೆ ಮಾಡಿರುವಂತದ್ದು ಖಂಡನೀಯ ಇದೆ. ತಕ್ಷಣ ಆ ಎಲ್ಲರನ್ನು ಕೂಡ ಅರೆಸ್ಟ್ ಮಾಡಬೇಕು. ಅಲ್ಲಿ ಐದಾರು ಜನ ಹುಡುಗರು ಇದ್ರು ಅನ್ನುವಂಥದ್ದನ್ನ ರಾಹುಲ್ ಮತ್ತು ಪವನ್ ಹೇಳ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ತಕ್ಷಣ ಅವರನ್ನು ಅರೆಸ್ಟ್ ಮಾಡಬೇಕು, ಕಾನೂನಿನಂತೆ ಕ್ರಮ ಕೈಗೊಳ್ಳಬೇಕು, ಅವರನ್ನ ಬಂಧನ ಮಾಡಬೇಕನ್ನುವಂಥ ಆಗ್ರಹವನ್ನು ನಾನು ಮಾಡ್ತಾ ಇದ್ದೀನಿ. ರಾಮ ನವಮಿಯ ದಿನ ಇಡೀ ದೇಶದಾದ್ಯಂತ ಇವತ್ತು.
ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮಂಜು ಆರ್ಯ. ಮಂಜು ಆರ್ಯ, ವಿಚಾರಣೆ ಸಂದರ್ಭದಲ್ಲಿ ಆ ಹುಡುಗರು ಬೇರೆಯದೇ ಕತೆಗಳನ್ನ ಹೇಳ್ತಾ ಇದ್ದಾರೆ, ಏನೆಲ್ಲ ಬಾಯ್ ಬಿಟ್ಟಿದ್ದಾರೆ. ಇನ್ನೊಂದ್ ಕಡೆ ಪ್ರತಿಭಟನೆಗೆ ಸಿದ್ಧತೆಗಳು ಯಾವ ತರ ನಡೀತಾ ಇದೆ, ಎಷ್ಟು ಜನ ಸೇರಬಹುದು ಅಂತ ನಿರೀಕ್ಷೆಗಳಿದೆ, ಮತ್ತೆ ಪೊಲೀಸರು ಯಾವ ತರ ಅಲರ್ಟ್ ಆಗಿದ್ದಾರೆ?
ಶರ್ಮಿತಾ, ನಿನ್ನೆ ಮಧ್ಯಾಹ್ನ ಜೈ ಶ್ರೀರಾಮ್ ಅಂತ ಘೋಷಣೆಗಳನ್ನ ಕೂಗ್ಕೊಂಡು ಬರ್ತಿದ್ದಂತ ಸಂದರ್ಭದಲ್ಲಿ ಮುಸ್ಲಿಂ ಯುವಕರ ಟೀಮು ಅಟ್ಯಾಕ್ ಮಾಡಿ ಹಲ್ಲೆಯನ್ನ ಮಾಡಿದ್ದಾರೆ ಅನ್ನುವಂಥ ಒಂದು ಆರೋಪದ ಮೇಲೆ ವಿದ್ಯಾರಣ್ಯಪುರ ಪೊಲೀಸ್ ಠಾಣೆಯಲ್ಲಿ ಒಂದು ಎಫ್ಐಆರ್ ದಾಖಲಾಗಿತ್ತು. ಎಫ್ಐಆರ್ ನ ಅನ್ವಯವಾಗಿ ಈಗಾಗಲೇ ಪೊಲೀಸರು ನಾಲ್ವರನ್ನ ಬಂಧನ ಮಾಡಿದರೆ ಅದರಲ್ಲಿ ಇಬ್ಬರು ಅಪ್ರಾಪ್ತರು ಮತ್ತು ಇನ್ನಿಬ್ಬರು ಆರೋಪಿಗಳನ್ನ ವಿಚಾರಣೆ ಮಾಡಿದಂತ ಸಂದರ್ಭದಲ್ಲಿ ಆರೋಪಿಗಳು ಕೊಟ್ಟಂತ ಒಂದು ಸ್ಟೇಟ್ಮೆಂಟ್ ಏನು ಅಂತಂದ್ರೆ, ನಾವು ಎಣ್ಣೆ ಹೊಡೆದಿದ್ವಿ, ಎಣ್ಣೆ ಹೊಡೆದಂತ ಟೈಮ್ನಲ್ಲಿ ಅವರು ಜೈ ಶ್ರೀರಾಮ್ ಅಂತ ಒಂದು ಘೋಷಣೆ ಕೂಗ್ತಾ ಇದ್ರು. ಆ ಒಂದು ಸಂದರ್ಭದಲ್ಲಿ ನಮ್ಮನ್ನು ಕೂಡ ಅಷ್ಟೇ ಘೋಷಣೆ ಕೂಗು ಅಂತ ಹೇಳಿದ್ರು. ಆದ್ರೆ ನಾವು ಅದಕ್ಕೆ ನಿರಾಕರಿಸಿದಂತ ಹಿನ್ನೆಲೆಯಲ್ಲಿ ಈ ರೀತಿ ಅಂತ ಒಂದು ಜಗಳ ಆಯಿತು ಅನ್ನುವಂಥದ್ದನ್ನು ಕೂಡ ಈಗಾಗಲೇ ವಿಚಾರಣೆ ಸಂದರ್ಭದಲ್ಲಿ ಆರೋಪಿಗಳು ಬಾಯ್ಬಿಟ್ಟಿರುವಂತದ್ದು. ಸದ್ಯಕ್ಕೆ ಆರೋಪಿಗಳ ಹಿನ್ನೆಲೆ ಬಗ್ಗೆ ಕೂಡ ಈಗಾಗಲೇ ಪೊಲೀಸರು ಮಾಹಿತಿಯನ್ನು ಕಲೆ ಹಾಕ್ತಾರೆ. ನೀವು ದೃಶ್ಯದಲ್ಲೂ ಕೂಡ ನೀವು ನೋಡ್ತಾ ಇರಬಹುದು, ವಿದ್ಯಾರಣ್ಯಪುರ ಪೊಲೀಸ್ ಠಾಣೆಯ ಮುಂಭಾಗದಲ್ಲಿ ಈಗಾಗಲೇ ಪೊಲೀಸರೆಲ್ಲರೂ ಕೂಡ ಅಷ್ಟೇ ಗ್ಯಾದರ್ ಆಗ್ತಿರುವಂತದ್ದು. ಯಾಕಂದ್ರೆ ಈ ಒಂದು ಘಟನೆಯನ್ನ ಖಂಡಿಸಿ ಇವತ್ತು ಬಿಜೆಪಿಯ ಒಂದಷ್ಟು ಮತ್ತು ಒಂದಷ್ಟು ಹಿಂದೂ ಕಾರ್ಯಕರ್ತರು ಒಂದು ಠಾಣೆಯ ಮುಂಭಾಗದಲ್ಲಿ ಪ್ರತಿಭಟನೆಗೆ ಒಂದು ಸಿದ್ಧತೆಯನ್ನು ಕೂಡ ಮಾಡ್ಕೊಂಡಿದ್ದಾರೆ. 9:30ಗೆ ಎಕ್ಸಾಕ್ಟ್ ಆಗಿ ಒಂದು ನೂರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಬಂದು ಪ್ರತಿಭಟನೆ ಮಾಡ್ತೀವಿ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಈಗಾಗಲೇ ಬ್ಯಾರಿಕೇಡ್ಗಳನ್ನು ಕೂಡ ಅಷ್ಟೇ ಸ್ಟೇಷನ್ ಮುಂಭಾಗದಲ್ಲಿ ಅಳವಡಿಸಿದ್ದಾರೆ. ಪಬ್ಲಿಕ್ ಯಾರಿಗೂ ಕೂಡ ಅಷ್ಟೇ ಒಂದು ಸ್ಟೇಷನ್ ಮುಂಭಾಗದ ರಸ್ತೆಗೆ ಎಂಟ್ರಿ ಕೊಡದ ರೀತಿಯಲ್ಲಿ ಈಗಾಗಲೇ ಪೊಲೀಸರು ಒಂದು ಕಡೆ ಬ್ಯಾರಿಕೇಡಿಂಗ್ ಗಳನ್ನು ಹಾಕುತ್ತಿದ್ರೆ, ಮತ್ತೊಂದಷ್ಟು ಕಡೆ ಈ ಒಂದು ಡಿವಿಷನ್ ನ ಬೇರೆ ಬೇರೆ ಸ್ಟೇಷನ್ ಇಂದಲೂ ಕೂಡ ಒಂದಷ್ಟು ಜನ ಸಿಬ್ಬಂದಿಗಳನ್ನು ಈಗಾಗಲೇ ಹೆಚ್ಚುವರಿಯಾಗಿ ಕರೆಸ್ಕೊಂತಿರುವಂತದ್ದು. ಇನ್ನು ನೀವು ದೃಶ್ಯದಲ್ಲೂ ಕೂಡ ನೋಡ್ತಾ ಇರಬಹುದು, ಯಾಕಂದ್ರೆ ವಿದ್ಯಾರಣ್ಯಪುರ ಪೊಲೀಸ್ ಸ್ಟೇಷನ್ ನ ಮುಂಭಾಗದಲ್ಲಿ ಸಾಕಷ್ಟು ಬ್ಯಾರಿಕೇಡ್ಗಳನ್ನು ಕೂಡ ಈಗಾಗಲೇ ಪೊಲೀಸರು ತರಿಸಿದ್ದಾರೆ. ಆ ಒಂದು ಬ್ಯಾರಿಕೇಡ್ಗಳನ್ನ ರಸ್ತೆಗೆ ಅಡ್ಡಲಾಗಿ ಹಾಕುವಂತ ಒಂದು ಕೆಲಸವನ್ನು ಕೂಡ ಮಾಡ್ತಾ ಇರುವಂತದ್ದು. ಯಾಕಂದ್ರೆ ಪೊಲೀಸರಿಗಿರುವಂತಹ ಇನ್ಫಾರ್ಮೇಶನ್ ಪ್ರಕಾರ ಸುಮಾರು 500ಕ್ಕೂ ಅಧಿಕ ಜನ ಹಿಂದೂ ಕಾರ್ಯಕರ್ತರು ಬಂದು ಇಲ್ಲಿ ಪ್ರತಿಭಟನೆಯನ್ನ ಮಾಡ್ತಾರೆ ಅನ್ನುವಂಥ ಮಾತಿದೆ. ಅದರಲ್ಲೂ ಕೂಡ ಅಷ್ಟೇ ಶೋಭಾ ಕರಂದ್ಲಾಜೆ ಅವರು ಕೂಡ ಅಷ್ಟೇ ನಾಳೆ ನಾನು ಕೂಡ ಅಷ್ಟೇ ಪ್ರತಿಭಟನೆಯಲ್ಲಿ ಭಾಗಿಯಾಗ್ತೀನಿ ಅನ್ನುವಂಥ ಒಂದು ಮಾಹಿತಿಯನ್ನು ಕೂಡ ಕೊಟ್ಟಿದ್ರು. ಈ ನಿಟ್ಟಿನಲ್ಲಿ ಅಧಿಕ ಸಂಖ್ಯೆಯಲ್ಲಿ ಜನ ಸೇರುವಂತ ಸಾಧ್ಯತೆ ಇದೆ ಮತ್ತು ಪೊಲೀಸ್ ಸ್ಟೇಷನ್ ಮುಂಭಾಗದಲ್ಲಿ ಧರಣಿ ಕೂರ್ತೀವಿ ಅನ್ನುವಂಥ ಒಂದು ಮಾತು ಹೇಳಿರುವಂತಹ ಹಿನ್ನೆಲೆಯಲ್ಲಿ ಎಲ್ಲಾ ರೀತಿಯಂತ ಸಿದ್ಧತೆಗಳನ್ನು ಕೂಡ ಈಗಾಗಲೇ ಪೊಲೀಸರು ಮಾಡ್ಕೊಳ್ತಿದ್ರು. ಒಟ್ಟಿನಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಲಾ ಅಂಡ್ ಆರ್ಡರ್ ಇಶ್ಯೂಸ್ ಆಗಬಾರ್ದು. ಯಾಕಂದ್ರೆ ನಿನ್ನೆ ನಡೆದಂತ ಒಂದು ಘಟನೆ ಏನಿತ್ತು ಇದೀಗಾಗಲೇ ರಾಜಕೀಯ ವಲಯದಲ್ಲಿ ತುಂಬಾ ಚರ್ಚೆ ಆಗ್ತದೆ ಮತ್ತು ಪೊಲಿಟಿಕಲ್ ಆಗಿ ಕೂಡ ಈಗ ಕನ್ವರ್ಟ್ ಆಗ್ತಿರುವಂತ ಒಂದು ಕಾರಣಕ್ಕೋಸ್ಕರ ಇದು ಬೇರೆ ರೀತಿಯಲ್ಲಿ ಇದು ಹೋಗಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ಪೊಲೀಸರು ಈ ಒಂದು ಪ್ರಕರಣವನ್ನು ಬಹಳ ಸೀರಿಯಸ್ ಆಗಿ ತಗೊಂಡಿದ್ದಾರೆ. ಸದ್ಯಕ್ಕೆ ನಾಲ್ವರನ್ನ ಬಂಧನ ಮಾಡಿದ್ದಾರೆ. ಅದರಲ್ಲಿ ಇಬ್ಬರು ಅಪ್ರಾಪ್ತರಿದ್ದಾರೆ, ಇನ್ನಿಬ್ಬರು ಉಳಿದಂತ ಆರೋಪಿಗಳ ಹಿನ್ನೆಲೆಯನ್ನ ಈಗಾಗಲೇ ಮಾಹಿತಿಯನ್ನ ಪಡ್ಕೊಂತ ಅದ್ರ ಮೇಲೆ ಹಿಂದೆ ಕೂಡ ಯಾವ್ದಾದ್ರು ಈ ರೀತಿಯಂತ ಪ್ರಕರಣಗಳಿದೆಯಾ ಅಥವಾ ಅವರ ಹಿಸ್ಟರಿ ಏನು ಅನ್ನುವಂಥದ್ರ ಬಗ್ಗೆ ಪೊಲೀಸರು ಕೂಡ ಅಷ್ಟು ಈಗಾಗಲೇ ಜಾಲಾಡ್ತಿರುವಂತದ್ದು. ಇನ್ನು ನಿನ್ನೆ ಸಂಜೆನೆ ಆರೋಪಿಗಳನ್ನ ಬಂಧನ ಮಾಡ್ತಾರೆ. ಬಂಧನ ಮಾಡಿಬಿಟ್ಟು ಅವರನ್ನು ಕೂಡ ಈಗಾಗಲೇ ಕರ್ಕೊಂಡೋಗಿ ಮೆಡಿಕಲ್ ಮಾಡಿಸಿದ್ದಾರೆ. ಯಾಕಂದ್ರೆ ಒಂದು ಅವ್ರ ಮೇಲಿದ್ದಂತ ಆರೋಪ ಏನು ಅಂತಂದ್ರೆ ಗಾಂಜಾ ಸೇವನೆಯ ಮತ್ತಿನಲ್ಲಿ ಈ ರೀತಿಯಂತ ಕೃತ್ಯವನ್ನ ಮಾಡಿದ್ದಾರೆ ಅನ್ನುವಂಥ ಒಂದು ಆರೋಪ ಇತ್ತು. ಆ ನಿಟ್ಟಿನಲ್ಲಿ ನಿನ್ನೆ ತಡರಾತ್ರಿ ಅವರನ್ನ ಮೆಡಿಕಲ್ ಟೆಸ್ಟ್ ಕೂಡ ಮಾಡಿಸಿದ್ರೆ ಮೆಡಿಕಲ್ ಟೆಸ್ಟ್ ನಲ್ಲಿ ಗಾಂಜಾ ಸೇವನೆ ಬಗ್ಗೆ ಯಾವುದೇ ರೀತಿಯಂತ ಒಂದು ವರದಿ ಬಂದಿಲ್ಲ.
ಓಕೆ.
ಬದಲಾಗಿ ಕೇವಲ ಆಲ್ಕೋಹಾಲ್ ಅನ್ನು ಕುಡಿದಿದ್ರು ಅನ್ನುವಂಥದ್ದು ಕೂಡ ಈಗಾಗಲೇ ಕನ್ಫರ್ಮ್ ಆಗಿರುವಂತದ್ದು. ಸದ್ಯಕ್ಕೆ ವಿದ್ಯಾರಣ್ಯಪುರ ಪೊಲೀಸರು ಆರೋಪಿಗಳ ಇನ್ವೆಸ್ಟಿಗೇಷನ್ ಅನ್ನು ಮಾಡ್ತಿದ್ದು, ಪ್ರತಿಭಟನೆ ಮಾಡಕ್ಕೆ ಬಂದಂತ ಪ್ರತಿಭಟನಾಕಾರರನ್ನು ಕೂಡ ಅಷ್ಟೇ ತಡೆಯುವಂತ ಎಲ್ಲಾ ರೀತಿಯಂತ ಒಂದು ಭದ್ರತೆಯನ್ನು ಕೂಡ ಈಗಾಗಲೇ ಸ್ಟೇಷನ್ ಮುಂಭಾಗದಲ್ಲಿ ಮಾಡ್ಕೊಂಡಿದ್ದಾರೆ. ಶರ್ಮಿತಾ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.